ಇತ್ತೀಚೆಗೆ ಕರ್ನಾಟಕ ರೇಷ್ಮೆ ಸಂಶೋಧನಾ ಸಂಸ್ಥೆ ರೇಷ್ಮೆ ಇಲಾಖೆಯ ಸಹಯೋಗದಲ್ಲಿ ದ್ವಿತಳಿ ರೇಷ್ಮೆ ಹುಳು ನಿರ್ವಹಣೆ, ಕೀಟನಾಶಕಗಳ ಬಳಕೆಯಿಂದ ಆಗುವ ದುಷ್ಪರಿಣಾಮಗಳ ಕುರಿತ ಸಾಮರ್ಥ್ಯ ವೃದ್ಧಿ ಕಾರ್ಯಕ್ರಮವನ್ನು ಕೋಲಾರದ ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಕೋಲಾರದ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಎಸ್ಎನ್ ಶ್ರೀನಿವಾಸ್ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ರೇಷ್ಮೆ ಸಾಕಣೆಯ ಮನೆಗಳನ್ನು ಸೋಂಕುರಹಿತವಾಗಿ ನಿರ್ವಹಣೆ ಮಾಡಬೇಕು. ರೈತರು ವೈಜ್ಞಾನಿಕವಾಗಿ ಉತ್ತಮ ಗುಣಮಟ್ಟದ ರೇಷ್ಮೆ ಗೂಡು ಪಡೆಯುವಲ್ಲಿ ಯಶಸ್ವಿಯಾಗಬೇಕೆಂದು ಸಲಹೆ ನೀಡಿದರು.
ಪ್ರತಿ ಬೆಳೆ ಮಾಡುವಾಗ ಹೊಸದ ಬೆಳೆ ಮಾಡಿದಂಗೆ ಫಸ್ಟ್ ಟೈಮ್ ನಾನು ಹುಳ ಮೇಯಿಸ್ತಾ ಇದ್ದೀನಿ, ಇದೇ ಕ್ರಾಪ್ ನಾನು ಫಸ್ಟ್ ಮಾಡ್ತಾ ಇದ್ದೀನಿ ಮಾಡಿದ್ರೆ ಅವಾಗ ನೀವೇನ್ ಮಾಡ್ತೀರಿ, ತೋಟ ಫಸ್ಟ್ ನೋಡ್ತೀರಿ, ತೋಟಕ್ಕೆ ಏನ್ ಗೊಬ್ಬರ ಹಾಕ್ಬೇಕು, ಏನೆಲ್ಲ ಮಾಡಬೇಕು, ಕಟಾವ್ ಹೆಂಗ್ ಮಾಡಬೇಕು, ತೋಟಕ್ಕೆ ಏನೆಲ್ಲ ಗೊಬ್ಬರಗಳು ಹೇಳಿದ್ದಾರೆ ಗೊಬ್ಬರಗಳು ಕೊಡಬೇಕು, ಆ ಗೊಬ್ಬರಗಳನ್ನ ಸರಿಯಾದ ಪ್ರಮಾಣ ಸರಿಯಾದ ಟೈಮ್ಗೆ ಕೊಡಬೇಕು. ಅದಾದ ನಂತರ ತೋಟ ಆಯ್ತು, ತೋಟ ಆದ ನಂತರ ನೀವು ಹುಳ ಸಾಕ್ಬೇಕು. ಹುಳ ಸಾಕಕ್ ಮುಂಚೆ ನೀವೇನ್ ಮಾಡ್ತೀರಾ, ಔಷಧಿ ಹೊಡಿಬೇಕು. ಹೊಡೆಯೋ ರೀತಿ ತುಂಬಾ ಇಂಪಾರ್ಟೆಂಟ್, ಹೊಡೆಯೋ ಕ್ವಾಂಟಿಟಿ, ಆಮೇಲೆ ಅದು ಹೊಡಿತಕ್ಕಂಥ ಪದ್ಧತಿ, ಅವುಗಳೆಲ್ಲನೂ ಕೂಡ ನೀವು ಗಮನಿಸಿ ಹೊಡೆದ್ರೆ ಮಾತ್ರ ಅವಾಗ ನೀವು ಬೆಳೆ ಮಾಡ್ಲಿಕ್ಕೆ ಸಾಧ್ಯ.
ಬೆಂಗಳೂರಿನ ಕರ್ನಾಟಕ ರೇಷ್ಮೆ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯ ಕುಲಸಚಿವರಾದ ಡಾಕ್ಟರ್ ಟಿ ರಾಮೇಗೌಡ ಅವರು ಮಾತನಾಡಿ, ರೇಷ್ಮೆ ಸೊಪ್ಪು ಬೆಳೆಯಲು ರೈತರು ಮಣ್ಣಿಗೆ ಕೊಟ್ಟಿಗೆ ಗೊಬ್ಬರ ನೀಡಬೇಕು. ಇದರಿಂದಾಗಿ ಮಣ್ಣಿನ ಫಲವತ್ತತೆ ಹೆಚ್ಚುತ್ತದೆ. ಅತಿ ಹೆಚ್ಚು ರಾಸಾಯನಿಕ ಗೊಬ್ಬರಗಳ ಬಳಕೆಯಿಂದಾಗಿ ಮಣ್ಣು ಫಲವತ್ತತೆಯನ್ನ ಕಳೆದುಕೊಳ್ಳುತ್ತಲಿದೆ ಎಂದರು.
ಮಿನಿಮಮ್ ಆರು ತಿಂಗಳಿಗೊಂದ್ಸಾರಿ ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು ಅಂತ ಹೇಳ್ತೀವಿ. ರಾಸಾಯನಿಕ ಗೊಬ್ಬರಗಳು ಕೊಟ್ಟಾಗ ಭೂಮಿನಲ್ಲಿ ಅಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಗಳು ಯಾವುದೂ ಇರೋಲ್ಲ. ಈಗ ಅದೇ ನಾಳೆ ನೀವು ಕೊಟ್ಟಿಗೆ ಗೊಬ್ಬರ ಕೊಟ್ಟರೆ ಅದಕ್ಕೆ ನೀರು ಹಿಡ್ಕೊಳ್ಳುವಂಥ ಕೆಪಾಸಿಟಿ ಇರ್ತದೆ, ಅದರಲ್ಲಿ ಹೆಚ್ಚು ಪೌಷ್ಟಿಕಾಂಶ ಇಟ್ಕೊಳ್ಳುವಂಥ ಬೇರಿಗೆ ಕೊಡುವಂಥ ಸಾಮರ್ಥ್ಯ ಹೆಚ್ಚಾಗ್ತದೆ. ಅದರಿಂದ ಏನಾಗುತ್ತೆ, ಉತ್ಕೃಷ್ಟವಾಗಿ ಸೊಪ್ಪು ಬೆಳವಣಿಗೆ ಬರುತ್ತೆ. ಎರಡು ವರ್ಷಕ್ಕೆ ಒಂದ್ಸಾರಿ ಆದ್ರೂ ಮಣ್ಣು ಪರೀಕ್ಷೆ ಮಾಡಬೇಕು. ಮಣ್ಣು ಪರೀಕ್ಷೆ ಮಾಡೋದ್ರಿಂದ ಏನಾಗುತ್ತೆ, ಅದರಲ್ಲಿ ಏನಿದೆ ಏನಿಲ್ಲ ಅನ್ನೋದನ್ನ ಆ ಮಣ್ಣು ಪರೀಕ್ಷೆ ಹೇಳ್ತದೆ. ಬೇಕಾಗುತ್ತೆ ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಅದಕ್ಕೆ ರಾಸಾಯನಿಕ ಗೊಬ್ಬರಗಳು ಎಷ್ಟು ಕೊಡ್ಬೇಕಾಗುತ್ತೆ, ಕೊಟ್ಟಿಗೆ ಗೊಬ್ಬರ ಎಷ್ಟು ಕೊಡ್ಬೇಕು ಅನ್ನೋದನ್ನ ಮಾಹಿತಿ ಕೊಡುತ್ತೆ.
ಕೋಲಾರದ ರೇಷ್ಮೆ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಬೈರೇಗೌಡ ಅವರು ಮಾತನಾಡಿ, ರೇಷ್ಮೆ ಸೊಪ್ಪು ಮತ್ತು ಗೂಡಿಗೆ ತಗಲುವ ರೋಗಗಳ ಕುರಿತು ಮತ್ತು ಅದರ ನಿರ್ವಹಣೆಯ ಕುರಿತು ಮಾಹಿತಿಯನ್ನ ನೀಡಿದರು.
ವಿಶೇಷವಾಗಿ ಇತ್ತೀಚೆಗೆ ಹದಿಮೂರು ದಿವಸ ಹದಿನಾಲ್ಕು ದಿವಸ ಆದರೂ ಕೂಡ ಗೂಡು ಕಟ್ಟದೇ ಇರ್ತಕ್ಕಂಥದ್ದು, ಮತ್ತು ಅದಾದಮೇಲೆ ಹದಿನೈದು ದಿವಸ ಆದರೂ ಗೂಡು ಕಟ್ಟದೆ ಬಿಸಾಕಿರೋದು. ಗಾಳಿ ಸ್ಟಾರ್ಟ್ ಆಗಿದೆ, ಇನ್ನು ನುಸಿ ರೋಗ ರೋಗ ಸ್ಟಾರ್ಟ್ ಆಗುತ್ತೆ. ಈಗ ಮೊನ್ನೆನೇ ಈ ಮಳೆ ಬೀಳಕ್ಕೆ ಮುಂಚಿತವಾಗೇ ತೋಟಗಳೆಲ್ಲ ಸ್ವಲ್ಪ ಸ್ವಲ್ಪ ಕೆಟ್ಟಿದ್ವು. ಒಂದೆರಡಾದ ಮಳೆ ಬಂದಿದ್ದಕ್ಕೆ ಸ್ವಲ್ಪ ಬ್ಯಾಲೆನ್ಸ್ ಆಯಿತು. ಗಾಳಿ ಸ್ಟಾರ್ಟ್ ಆಗಿದೆ, ಇನ್ನು ನುಸಿ ಸ್ಟಾರ್ಟ್ ಆಗುತ್ತೆ. ಈಗ ಎಷ್ಟೋ ತೋಟಗಳು ಒಂದು ಕಟಾವು ಕಟಾವು ಆಲ್ಮೋಸ್ಟ್ ಒಂದು ಕಟಾವು ಆಗ್ದಂಗೆ ನಿಂತುಬಿಟ್ಟಿದೆ ಸೊಪ್ಪು, ಟೈಮ್ಗೆ ಹುಳ ಸಿಕ್ಕಿಲ್ಲ.
ಪ್ರಗತಿಪರ ಕೃಷಿಕರಾದ ಬೈರೇಗೌಡ ಅವರು ಮಾತನಾಡಿ, ರೇಷ್ಮೆ ತೋಟಕ್ಕೆ ತಗುಲಿದ ನುಸಿ ರೋಗವನ್ನ ನಿವಾರಣೆ ಮಾಡುವಲ್ಲಿನ ತಮ್ಮ ಅನುಭವವನ್ನ ಹಂಚಿಕೊಂಡರು.
ಎಲ್ಲೋ ಒಂದು ಪಕ್ಕದ ತೋಟದಲ್ಲಿ ಔಷಧಿ ಹೊಡಿತಾ ಇರ್ತಾರೆ. ಅಲ್ಲಿ ಸ್ಪ್ರೇ ಮಾಡುವಾಗ ಅಲ್ಲಿರೋ ಟ್ರಿಪ್ಸು ಸೊಳ್ಳೆ ಎಲ್ಲ ಹಾರ್ಕೊಂಡು ಬರುತ್ತೆ ಆಚೆಗೆ. ಎಲ್ಲೂ ಎಲ್ಲಿ ಒಂದು ಹುಲ್ಲು ಕೂಡ ಹಸಿರು ಇರಲ್ಲ, ಎಲ್ಲೂ ಇರಲ್ಲ. ಅವಾಗ ನಮ್ಮ ತೋಟ ಹಸಿರು ಕಾಣಿಸುತ್ತೆ ಅದಕ್ಕೆ. ಒಂದ್ ದಿವಸ ಎರಡು ದಿವಸ ಅಲ್ಲೇ ಇಸ್ತೋಗುತ್ತೆ, ಅದು ಬದುಕಲ್ಲ ಅದು. ಆಯ್ತಂದ್ರೆ ನಾವು ತಡಿ ಐಟಿಗೆ ಸ್ಪ್ರಿಂಕ್ಲರ್ ಮಾಡಿದೆ ನಾನು. ಏನಂದ್ರೆ ಅಯೋಡಿನ್ ಕಂಟೆಂಟ್ ಎಲೆ ಮೇಲೆ ಬಿದ್ದರೆ ಸ್ವಲ್ಪ ಪಾಯ್ಸನ್ ಅವಾಯ್ಡ್ ಮಾಡುತ್ತೆ ಅಯೋಡಿನ್ ಕಂಟೆಂಟ್ ಸ್ವಲ್ಪ. ಈ ನಾವು ಬೋರ್ವೆಲ್ ನೀರನ್ನ ಎಲೆ ಮೇಲೆ ಬಿಟ್ಟ ಏನಾಗುತ್ತೆ ಅಂದ್ರೆ ಮಳೆ ನೀರು ಮಳೆ ನೀರಲ್ಲಿ ಬೆಳ್ಳಗೆ ಬರಲ್ಲ, ಬೋರ್ವೆಲ್ ನೀರು ಬೆಳ್ಳಗೆ ಕುತ್ಕೊಳ್ಳುತ್ತೆ ಎಲೆ ಮೇಲೆ, ಎಲೆ ವೈಟ್ ಕಲರ್ ಬಂದ್ಬಿಡುತ್ತೆ. ಅದು ಏನು ಹುಳುಗೆ ತೊಂದರೆ ಆಗಲ್ಲ, ಪಾಯ್ಸನ್ ತುಂಬಾ ಕಂಟ್ರೋಲ್ ಮಾಡುತ್ತೆ ಅದು.
ಇದೇ ಸಂದರ್ಭದಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಿಂದ ತಾಂತ್ರಿಕ ಮಾಹಿತಿಯನ್ನ ಪಡೆದು ಅತಿ ಹೆಚ್ಚು ರೇಷ್ಮೆ ಗೂಡಿನ ಇಳುವರಿಯನ್ನ ಪಡೆದ ರೈತರನ್ನ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಬಯಲು ಸೀಮೆಯಾದ ಕೋಲಾರ ಜಿಲ್ಲೆಯಲ್ಲಿ ತೊಗರಿಯನ್ನ ಅಂತರ ಬೆಳೆಯಾಗಿ ಬೆಳೆಯಲಾಗುತ್ತದೆ. ತೊಗರಿಯನ್ನ ಅಂತರ ಬೆಳೆಯಾಗಿ ಬೆಳೆಯುವುದರಿಂದ ಏನೆಲ್ಲ ಪ್ರಯೋಜನಗಳಿವೆ ಎನ್ನುವ ಕುರಿತು ರೈತರಿಗೆ ತಾಂತ್ರಿಕ ಮಾಹಿತಿಯನ್ನ ಒದಗಿಸುವ ನಿಟ್ಟಿನಲ್ಲಿ ಕೋಲಾರದ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಒಂದು ದಿನದ ತೊಗರಿ ಕೃಷಿ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಬಗ್ಗೆ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ತಜ್ಞರಾಗಿರುವ ಅನಿಲ್ ಕುಮಾರ್ ಅವರು ಹೆಚ್ಚಿನ ಮಾಹಿತಿಯನ್ನ ನೀಡಿದ್ದಾರೆ.
ನೀರು ನಮ್ಗೆ ಈ ತರ ಏನು ಕೊಡೋದಿಲ್ಲ ಬಿಡಿ. ಆ, ನೀರು ನಾವೆಲ್ಲ ಡ್ರಿಪ್ಪಲ್ ಕೊಡ್ತೀವಿ, ಡ್ರಿಪ್ಪಲ್ ತೊಗರಿ ಬೆಳಿತಾ ಇದ್ವಿ ಅಂತ ಹೇಳಿದ್ರೆ ಇಲ್ಲಾಂದ್ರೆ ಮಳೆಯಾಗೆ ಬರುತ್ತೆ. ಸೊ ಅದ್ರ ಜೊತೆಗೆ ಬೀಜ ಮೊಳಕೆ ಹೊಡೆದು ಬರುವ ಸಮಯದಲ್ಲಿ, ಅಂದ್ರೆ ಈಗ ನಾವು ತೊಗರಿ ಹಾಕೋದು ಹಂಗೆ, ಈಗ ನಮ್ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ, ಆ ಒಂದ್ ವಾರದಲ್ಲಿ ಭೂಮಿ ಚೆನ್ನಾಗಿ ಹದ ಇದೆ ಅಂತ ಹೇಳಿದ್ರೆ ಹಾಕ್ತೀವಿ, ಮೊಳಕೆ ಅಂತೂ ಬಂದ್ಬಿಡುತ್ತೆ. ಮತ್ತೆ ಮಗ್ಗು ಪ್ರಾರಂಭವಾಗುವ ಅಥವಾ ಹೂ ಬಿಡುವ ಸಂದರ್ಭದಲ್ಲಿ ಒಂದು ಪ್ರೊಟೆಕ್ಟಿವ್ ಇರಿಗೇಷನ್, ಅಂದ್ರೆ ಮಳೆ ಬರ್ಲಿಲ್ಲ ಅಂತ ಹೇಳಿದಾಗ ಹೂವು ಬಿಡುವ ಹಂತದಲ್ಲಿ ನಿಮ್ಗೆ ಕೃಷಿ ಹೊಂಡದಲ್ಲಿ ಏನಾದ್ರು ಮಳೆ ನೀರು ಸಂಗ್ರಹಣೆ ಶೇಖರಣೆ ಮಾಡ್ಕೊಂಡು ಅದನ್ನ ಪಂಪಿನ ಮುಖಾಂತರ ನೀರಾವರಿ ಮುಖಾಂತರ ಒಮ್- ಒಮ್ಮೆಲೆ ಒಂದು ಒಂದ್ ಬಾರಿ ಅಷ್ಟು, ಒಂದ್ ಎರಡು ಬಾರಿ ಅಷ್ಟು ಕೊಟ್ರೆ ನೀರ್ನ ಏನಾದ್ರು ಆ ಟೈಮಲ್ಲಿ ಏನಾದ್ರು ಕೊಟ್ಟಾಗ ಚೆನ್ನಾಗಿ ಹೂ ಬಂದಿರುವಂತದ್ದು ಕಾಳಾಗಿ ಪರಿವರ್ತನೆ ಆಗಿ ಇಳುವರಿ ಜಾಸ್ತಿ ಬರ್ಲಿಕ್ಕೆ ಸಹಕಾರಿ ಆಗುತ್ತೆ. ಮತ್ತೆ ಕಾಳುಗಳು ತುಂಬುವಾಗ ಈಗ ಜೊಳ್ಳು ಬಂದ್ಬಿಡುತ್ತೆ, ಏನಾಗುತ್ತೆ, ಕ- ಎಲ್ಲ ಕಾಯಿ ಬಂದ್ಬಿಟ್ಟಿರುತ್ತೆ. ಸೊ ಅದು ಫಿಲ್ಲಿಂಗ್ ಆಗ್ಬೇಕು, ಗ್ರೈನ್ ಫಿಲ್ಲಿಂಗ್ ಅಂತ ಹೇಳ್ತೀವಿ. ಆ ಹಂತದಲ್ಲಿ ಕೂಡ ಒಂದು ಸಲ ನಮ್ಗೆ ಮಳೆ ಚೆನ್ನಾಗಿ ಬಂತಂದ್ರೆ ಏನೋ ಅವಶ್ಯಕತೆ ಇರೋದಿಲ್ಲ. ಮಳೆ ಬರ್ಲಿಲ್ಲ ಅಂತ ಹೇಳಿದ್ರೆ ಈ ಮೂರು ಹಂತಗಳಲ್ಲಿ ನಾವು ಅಟ್ಲೀಸ್ಟ್ ಮಳೆ ನೀರನ್ನ ಸಂರಕ್ಷಣೆ ಮಾಡಿಕೊಂಡು ಮೂರು ಬಾರಿ ನಾವು ಸ್ವಲ್ಪ ಕಾಳಜಿ ವಹಿಸಿದ್ರೆ ನಮ್ಗೆ ಇಳುವರಿ ಒಂದು ಹತ್ತರಿಂದ ಒಂದು ಹದಿನೈದು ಪರ್ಸೆಂಟ್ ಅಷ್ಟು ಇಳುವರಿ ಕೂಡ ಜಾಸ್ತಿ ಬರುತ್ತೆ. ಜೊತೆಗೆ ಆ, ನಮ್ಗೆ ಒಳ್ಳೆ ಬೆಳೆ ತೆಗಿಲಿಕ್ಕೆ ಅನುಕೂಲ ಆಗುತ್ತೆ.